ಇವತ್ತು ಕಾರ್ಯಕ್ರಮ ಮಾಡ್ತಾ ಇರೋದು ಬರೀ sonu nigam ಒಬ್ಬ ಕನ್ನಡ ದ್ರೋಹಿ. ನಾವೆಲ್ಲ ಹೋಗಿ ಬಾಂಬೆ ಕನ್ನಡದ ಹಾಡನ್ನು ಕೇಳಿಲ್ಲ. ಬೆಂಗಳೂರಿನಲ್ಲಿ ಅವ್ರು ಬಂದಿರುವಂತದ್ದು ಒಂದು ಕಾರ್ಯಕ್ರಮ, ಗೂಂಡಾಗಳು ಅಂತ ಮತ್ತೊಂದು ವಿಡಿಯೋನಲ್ಲಿ ಅವ್ರು ಏನ್ ಹೇಳಿದ್ದಾರೆ, ಅಲ್ಲಿದ್ದವರೆಲ್ಲ ಸ್ಟೂಡೆಂಟ್ಸ್. ಯಾವ ಗೂಂಡಾಗಳು ಹೋಗಿ ಅವ್ರಿಗೆ ಕಿರ್ಚೋದಕ್ಕೆ ಹೋಗ್ತಾರೆ. ತುಂಬಾ ದುರಂತ ಅಂತ ಹೇಳಿದ್ರೆ, ನಮ್ಮ ನಾಡಿನಿಂದ ಅವರನ್ನ ಸ್ವಲ್ಪ ಹಿಂದಿ ಸಿನಿಮಾ ಕ್ಷೇತ್ರದಿಂದ ದೂರವಿಟ್ಟಂತಹ ಸಂದರ್ಭದಲ್ಲಿ ಅವ್ರು ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ನಂತರದಲ್ಲಿ ಅನಿಸುತ್ತಿದೆ ಮುಖೇನ ಮನೆ ಮಾತಾಗಿದ್ದು ಹೆಚ್ಚು ಪ್ರಚಲಿತಕ್ಕೆ ಬಂದಿದ್ದು ಕರ್ನಾಟಕದ ಒಂದು ಚಿತ್ರರಂಗದ ಗೀತೆಗಳಲ್ಲಿ. ಅದರ ನಂತರ ಬ್ಯಾಕ್ ಟು ಬ್ಯಾಕ್ ಎಷ್ಟು ಹಾಡುಗಳನ್ನು ಹಾಡಿದ್ದಾರೆ, ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿಂದ ಲಕ್ಷಾಂತರ ರೂಪಾಯಿ ಹಣಗಳನ್ನ ಪಡ್ಕೊಂಡು ಬರೀ ಗಾಯನಕ್ಕೆ ಮಾತ್ರವಲ್ಲ, ಅವರ ಸ್ಟೇಜ್ ಇವೆಂಟ್ಗಳಿಗೆ ಸಾವಿರಗಳಿಗೆ ಬರ್ತಾರ, ಲಕ್ಷಾಂತರ ರೂಪಾಯಿ ಕೊಟ್ಟು ಬರ್ತಾರೆ ಇಲ್ಲಿನ ಲೈವ್ ಶೋಗಳಿಗೆ. ಬಂದ ನಂತರ ನಮ್ಮ ನಾಡಿನಲ್ಲಿ ನಡೀತಿರುವಂತಹ ಕಾರ್ಯಕ್ರಮದಲ್ಲಿ ಕನ್ನಡ ಹಾಡನ್ನ ಹಾಡ್ರಪ್ಪ ಅಂತ ಕೇಳಿದ್ರೆ ನಮ್ಮ ಇಂತಹ ಧೋರಣೆ. ಮಾಧ್ಯಮದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮೊದಲಿಗೆ ವಿಶೇಷವಾದ ಧನ್ಯವಾದಗಳು. ಇದು ನಮ್ಗೆ ಒಂದ್ ರೀತಿ ಒಬ್ಳು ನಿರೂಪಕಿಯಾಗಿ, ಜನಪದ ಗಾಯಕಿಯಾಗಿ ಎಷ್ಟು ಒಂದು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಿಗೆ ಹೋದಾಗ ನಮ್ಗೆ ಇತ್ತೀಚೆಗೂ ಆದಂತಹ ಒಂದು ಅನುಭವ, ಉತ್ತರ ಕರ್ನಾಟಕದ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ನಿಮಗೆ ನಿಮ್ಮ ಗಮನಕ್ಕಿರ್ಲಿ, ಪಕ್ಕಾ ನಮ್ಮ ಕನ್ನಡದ ನೆಲ. ಅದರಲ್ಲಿ ಸಭಾ ಕಾರ್ಯಕ್ರಮಕ್ಕೆ ಮುನ್ನ ದೆಹಲಿಯ ಒಂದು ಕಾರ್ಯಕ್ರಮ ತಂಡದವರು, ಸಂಗೀತ ಕಾರ್ಯಕ್ರಮದ ತಂಡದವರು ಬಂದು ನೃತ್ಯವನ್ನ ಮಾಡ್ತಾರೆ, ಹಾಡ್ತಾರೆ. ಆ ಸಭಾ ಕಾರ್ಯಕ್ರಮದ ನಂತರ ಬಾಂಬೆ ಟೀಮ್ ಒಂದು ಬಂದು ನೃತ್ಯವನ್ನ ಮಾಡ್ಲಿಕ್ಕೆ ಕಣ್ಣೋರ್ಸೋದಕ್ಕೆ ಮಾತ್ರ ನಮ್ಮ ಕನ್ನಡದ ಒಂದಿಬ್ರು ಸಿಂಗರ್ಸ್ ಗಳನ್ನ ಕರೆದಿದ್ದಾರೆ. ಅವ್ರು ಹಾಡಕ್ ಹೋದ್ರೆ ನಮ್ಮ ಕನ್ನಡದ ಮಕ್ಕಳಿಗೂ ಕೂಡ ಬೇಡ ಬೇಡ ಬೇಡ, ಹಿಂದಿ ಹಾಡಿ, ಮರಾಠಿ ಹಾಡಿ ಅಂತ ಹೇಳ್ತಾರೆ ಗೊತ್ತಾ. ನಾನು ಆ ಸಭಾ ಕಾರ್ಯಕ್ರಮ ಮುಗಿಸಿ ಹೊರಟ್ಬಿಟ್ಟಿದ್ದೆ. ಆಗ ಒಬ್ಳು ಗಾಯಕಿ, ಅಕ್ಕ ನೀವು ಅಲ್ಲಿ ಇರ್ಬೇಕಿತ್ತು, ನಿಜವಾಗ್ಲೂ ನೀವು ಜೋರು ಮಾಡಿರ್ತಿದ್ರಿ, ನನಗೆ ಹಾಡಕ್ ಹೋದ್ರೆ ನಮ್ಮ ಕನ್ನಡದವರೇ ಕನ್ನಡ ಹಾಡುಗಳು ಬೇಡ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಕನ್ನಡದವರು ಅಂತ ಯಾರನ್ನ ಭಾವಿಸ್ತೀವಿ? ಕರ್ನಾಟಕದವರು ಇರೋರೆಲ್ಲ ಕನ್ನಡಿಗರು. ಮನೆ ಭಾಷೆ ಏನಾದ್ರೇನು ಎಲ್ಲರಿಗೂ ಗೊತ್ತಿರ್ಬೋದು. ನಾವು ಆರಾಧಿಸುವಂತಹ ಗಾಯಕರು ಪಿ ಬಿ ಶ್ರೀನಿವಾಸ್ ಅವರಾಗಿರ್ಬೋದು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿರ್ಬೋದು, ಅವ್ರು ಯಾರ್ದು ಮನೆಯ ಭಾಷೆ ಕನ್ನಡ ಅಲ್ಲ, ಆದ್ರೂ ಕನ್ನಡವನ್ನ ಅಪ್ಕೊಂಡಿದ್ರು. ನಿಜಕ್ಕೂ ಕಲಿಬೇಕು sonu nigam ಅಂತಹ ಗಾಯಕರು. ನಾವು ಯಾಕೆ ಒಂದ್ ರೀತಿ ಗಾನ ಗಂಧರ್ವ ಅಂತ ಕರಿತೀವಿ ಎಸ್ ಪಿ ಬಿ ಅವರನ್ನ ಅಂತ ಹೇಳಿದ್ರೆ, ಅವರು ಕನ್ನಡದ ನೆಲದಲ್ಲ, ಆಂಧ್ರನಲ್ಲಿ ಕೂಡ ಹೇಳ್ತಾರೆ ನನ್ಗೆ ಕನ್ನಡಿಗರು ಅಂತ ಹೇಳಿದ್ರೆ ವಿಶೇಷವಾದ ಪ್ರೀತಿ. ಮುಂದಿನ ಜನ್ಮಾಂತ ಒಂದಿದ್ರೆ ನಾನು ಹುಟ್ಟೋದು ಕರ್ನಾಟಕದಲ್ಲೇ, ನನ್ಗೆ ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂತ ನಮ್ಮ ನೆಲದಲ್ಲ ಅವ್ರು ಹೇಳಿದ್ದು. ಅದು ಆಂಧ್ರದ ಒಂದು ಇವೆಂಟ್ ನಲ್ಲಿ. ಅಂದ್ರೆ ನಿಜವಾದ ಕನ್ನಡದ ಕಳಕಳಿ, ನಿಜವಾದ ಕನ್ನಡ ಪ್ರೀತಿ ಅವ್ರು ಬರೀ ರಾಗಬದ್ಧವಾಗಿ ಶ್ರುತಿಬದ್ಧವಾಗಿ ಚಲನಚಿತ್ರ ಗೀತೆಗಳನ್ನು ಹಾಡಿಲ್ಲ, ಹೃದಯಾಂತರಾಳದಿಂದ ಒಂದು ಅಭಿಮಾನದಿಂದ ಕನ್ನಡದ ಪ್ರೀತಿಯನ್ನ ಮೆರೆದಿದ್ದಾರೆ. sonu nigam ಅವರಿಗೆ ಮತ್ತೊಮ್ಮೆ ಧಿಕ್ಕಾರ ಅಂತ ಹೇಳ್ತಾ, ಇಂತಹ ಮನಸ್ಥಿತಿ ಕಮ್ಮಿ ಆಗ್ಬೇಕು. ದೊಡ್ಡ ದೊಡ್ಡ ಜಯಂತಿಗಳಲ್ಲಿ ಇನ್ನೇನ್ ದಸರಾ ಬರ್ತಿದೆ, ಕಳೆದ ದಸರಾದಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ವೇದಿಕೆಯನ್ನ ಹಂಚ್ಕೊಂಡಿದ್ದಾರೆ ನೋಡಿ. ಕನ್ನಡೇತರರಿಗೆ ವೇದಿಕೆ ಮಾಡ್ಕೊಡ್ಲಾಯ್ತು, ಇನ್ನೊಂದಾದ್ರೂ ಬದಲಾಗ್ಬೇಕು. ಕನ್ನಡಿಗರಿಗೆ, ನಮ್ಮ ಕನ್ನಡದ ಗಾಯಕರಿಗೆ, ಕನ್ನಡದ ಪ್ರತಿಭೆಗಳಿಗೆ ವೇದಿಕೆಗಳು ಸಿಗಬೇಕು. ಕನ್ನಡ ಎಲ್ಲಾ ಕಡೆ ಮೇಳೈಸ್ಬೇಕು, ಮೊಳಗಬೇಕು ಎಂದು ಹಾರೈಸ್ತಾ, ಎಲ್ಲಾದರೂ ಇದು ಎಂದೆಂದಿಗೂ ಕನ್ನಡವೇ ಕನ್ನಡವೇ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡವಾಗಿರು, ಸತ್ಯ, ನಿತ್ಯ.
ನನ್ನ ತಂದೆಯ ಒಂದು ಗೀತೆಯನ್ನ ಹಾಡ್ತೀನಿ. ಹೋರಾಟದಲ್ಲಿ ನಮ್ಮಪ್ಪನ ಈ ಗೀತೆ ಎಲ್ಲ ಹೋರಾಟಗಾರರಿಗೂ ಗೊತ್ತಿರೋ ಗೀತೆ, ದಯಮಾಡಿ ದನಿಗೂಡಿಸ್ಬೇಕು. ಎಚ್ಚರ, ರಚನೆ ಆಲೂರು ನಾಗಪ್ಪ. ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ಕನ್ನಡಿಗ ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ನಮ್ಮ ಕನ್ನಡ ನಾಡ.
ಮರೆಯಬೇಡವೋ ಕನ್ನಡ ನುಡಿಯ, ತೊರೆಯಬೇಡವೋ ಕನ್ನಡ ನಾಡ.
ನೀ
ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ನೀನು ದುಡಿಮೆಗಾಗಿ ದುಬೈಗೆ ಹೋಗಿ ದುಡಿಯುತ್ತಲಿರಲಿ, ಅಮೇರಿಕದಲ್ಲಿ ಹೆಸರ ಗಳಿಸಿ ಶಿಖರವೇರಲಿ, ಆಸ್ಟ್ರೇಲಿಯಾದಲ್ಲೇ ಸುಖ ಸ್ವರ್ಗವೇ ಇರಲಿ, ಇಂಗ್ಲೆಂಡಿನ ಅರಮನೆಯಲ್ಲಿ ದೊರೆತನ ಸಿಗಲಿ. ಮರೆಯಬೇಡವೋ ಕನ್ನಡ ನುಡಿಯ, ನೀ ತೊರೆಯಬೇಡವೋ ನಮ್ಮ ಕನ್ನಡ ನಾಡ.
ಮರೆಯಬೇಡವೋ ಕನ್ನಡ ನಾಡ, ಮರೆಯಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ಎಚ್ಚರಾಗು ಕನ್ನಡಿಗ. ಎಲ್ಲರೂ ಜೋರಾಗಿ ಹೇಳ್ಬೋದು. ಈ ಸಾಲುಗಳು ತುಂಬಾ ಪ್ರಸ್ತುತ. ನನಗೆ ಎಷ್ಟು ದಿನಗಳು ಹೋದ್ರು ಅದು ಪ್ರಸ್ತುತವೇ ಇರುತ್ತೆ ಏನೋ ಅನ್ನೋ ಭಯ ನನಗೆ ಕಾಡುತ್ತೆ. ತಮಿಳುನಾಡಿನಲ್ಲಿರುವುದು ತಮಿಳು ಭಾಷೆಯೋ, ಮಹಾರಾಷ್ಟ್ರದಲ್ಲಿ ನೋಡು ಮರಾಠಿಯೋ.
ತಮಿಳುನಾಡಿನಲ್ಲಿ ತಮಿಳು ಭಾಷೆಯೋ,
ತಮಿಳುನಾಡಿನಲ್ಲಿರುವುದು ತಮಿಳು ಭಾಷೆಯೋ, ಮಹಾರಾಷ್ಟ್ರದಲ್ಲಿ ನೋಡು ಮರಾಠಿಯೋ.
ಮರಾಠಿ.
ಕೇರಳದಲ್ಲಿ ಮಾತೃಭಾಷೆ ಮಲಯಾಳವೋ, ಕೇರಳದಲ್ಲಿ ಮಾತೃಭಾಷೆ ಮಲಯಾಳವೋ, ಆಂಧ್ರದಲ್ಲಿ ನೆಲೆಸಿರುವುದು ತೆಲುಗು ಭಾಷೆಯೋ.
ಕೇರಳದಲ್ಲಿ ಮಾತೃಭಾಷೆ ಮಲಯಾಳವೋ,
ಅವರವರ ನಾಡಿನಲ್ಲಿ ಅವರ ಭಾಷೆಯು, ಆದ್ರೆ ನಮ್ಮ ನಾಡಿನಲ್ಲಿ ಯಾಕೋ ಇಂಥ ಮೋಸವು?
ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ಅಳಿಸಿ ಹೋಗುತ್ತಿರುವ ಭಾಷೆ ಕನ್ನಡ ಉಳಿಸೋ, ಕನ್ನಡಮ್ಮ ಸುರಿಸುತ್ತಿರುವ ಕಣ್ಣೀರ್ ಒರೆಸೋ, ನಾಡ ಮೂಲೆ ಮೂಲೆಯಲ್ಲಿ ಕನ್ನಡ ಬೆಳೆಸೋ,
ನಾಡ ಮೂಲೆ ಮೂಲೆಯಲ್ಲಿ ಕನ್ನಡ ಬೆಳೆಸೋ,
ನಾಡಿಗಾಗಿ ದುಡಿದು ನಾಡ ಕೀರ್ತಿಯ ಉಳಿಸೋ. ಮರೆಯಬೇಡವೋ
ಕನ್ನಡ ನುಡಿಯ,
ನೀ ತೊರೆಯಬೇಡವೋ
ಕನ್ನಡ ನಾಡ.
ಎಚ್ಚರಾಗು ಕನ್ನಡಿಗ,
ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ನಮ್ಮ ನಾಡ ನೆಲೆಸಿಟ್ಟು ನಮ್ಮದಂತು ಎದೆ ತಟ್ಟು, ಕಾಸರಗೋಡು ಸೊಲ್ಲಾಪುರ ನಮ್ದೆ ಎಂದು ಹಿಡಿಪಟ್ಟು, ಉಸಿರಿರುವ ತನಕ ನೀನು ಹೋರಾಡಲು ಪಣ ತೊಟ್ಟು. ಕನ್ನಡ ಅಮ್ಮನ ಮಗನೇ ಚಿನ್ನದ ಗೋಪುರ ಕಟ್ಟು. ಎಚ್ಚರಾಗು ಕನ್ನಡಿಗ,
ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಕನ್ನಡಿಗ, ಎಚ್ಚರಾಗು.
ಎಚ್ಚರಾಗು ಎಚ್ಚರಾಗು ಕನ್ನಡಿಗ. ಈ ನಾಡು ನಮ್ಮದೆಂದು ಕುಣಿದಾಡು ನಲಿದಾಡು, ಏನೇ ಬರಲಿ ಯಾರೇ ಇರಲಿ ಎದೆಗುಂದದೆ ಹೋರಾಡು. ನಾಡಿನ ಗಡಿಗುಡಿ ಗೋಪುರಗಳ ಮೇಲೆ ಹಾರಾಡಲಿ ನಮ್ಮ ಬಾವುಟವು, ಕೆಚ್ಚದ ವೀರರು ಹಚ್ಚಿದ ದೀಪ ಆರದಿರಲಿ ಅದು ಯುಗ ಯುಗವೂ. ಸುಖ ಸುಮ್ಮನೆ ನಮ್ಗೆ ಕರ್ನಾಟಕ ಅನ್ನೋ ರಾಜ್ಯ ಸಿಕ್ಕಿಲ್ಲ, ಭಾಷಾವಾರಿಯಿಂದ ವಿಂಗಡಣೆ ಆಗಿರುವಂಥದ್ದು. ಕರ್ನಾಟಕದ ಏಕೀಕರಣಕ್ಕಾಗಿ ತುಂಬಾ ಜನ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹೋರಾಡಿದ್ದಾರೆ. ಅಂತಹ ಮಹನೀಯರ ಒಂದು ನಿಸ್ವಾರ್ಥ ಸೇವೆಗೆ ನಾವು ಸ್ವಲ್ಪ ಅಲ್ಲಲ್ಲಿ ಕನ್ನಡದ ಡಿಂಡಿಮವನ್ನ ಬಾರಿಸ್ತಾ ಸಾಗ್ಬೇಕು. ನೋಡಿ, ನಮ್ಮ ದಂತಕತೆ ಸದ್ದಿಲ್ಲದೆ ಸುಮ್ಮನೆ ನಮ್ಮ ಜೊತೆ ನಿಂತಿದ್ದಾರೆ. ಓಂ ಸಾಯಿ ಪ್ರಕಾಶ್ ಅವರು ಜೋರಾದ ಚಪ್ಪಾಳೆ ಬರ್ಲಿ ಕಣ್ರಿ. ಯಾಕೆ ದಂತಕತೆ ಹೇಳಿದೆ ಅಂದ್ರೆ, ನೂರು ಸಿನಿಮಾನಲ್ಲಿ ಅಭಿನಯಿಸ್ಬೋದು, ಆದ್ರೆ ನೂರು ಸಿನಿಮಾ ನಿರ್ದೇಶನ ಮಾಡಿರುವಂತಹ ಭಾರತದ ಏಕೈಕ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರ ಮನೆ ಭಾಷೆ ತೆಲುಗು ಆದ್ರೂ ಗುಂಟೂರವರವರು, ಆದ್ರೆ ಅತಿ ಹೆಚ್ಚು ಸಿನಿಮಾಗಳು ಅವ್ರು ಹೇಳ್ತಾರೆ ಅದು ಜನ್ಮಭೂಮಿ, ನನ್ನ ಕರ್ಮಭೂಮಿ ಕರ್ನಾಟಕ ಅನ್ನೋ ಒಂದು ನಿಯತ್ತಿದೆಯಲ್ಲ, ಇಂತಹ ಜನರು ಸದಾ ಅಮರರಾಗಿ ಉಳಿತಾರೆ. ನಮ್ಮ ಮೋಹನ್ ಅವರು ಕೂಡ ಸಂಗೀತ ಕ್ಷೇತ್ರದಿಂದ ಬಂದಿರುವಂತದ್ದು. ಮೋಹನ್ ಕೃಷ್ಣ ಸರ್ ಆದಿಯಾಗಿ ಯಾರೆಲ್ಲ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಕೆಲವರು ಗಾಯಕರು ಬಂದಿದ್ದೀರಾ, ನಿಮಗೆ ನಮನಗಳು ಕಡಗೆರೆ ಸರ್, ಹಾಗೆ ಮೋಹನ್ ಆ, ಮತ್ತೊಬ್ರು ವೇದ ಮೋಹನ್ ರವರು, ಇನ್ನು ಬಹಳಷ್ಟು ಜನ ಗಾಯಕರು ಜೊತೆಗೂಡ್ತಿದ್ದಾರೆ ಕಾರ್ಯಕ್ರಮಗಳಿರೋದ್ರಿಂದ ಇದು ಸಡನ್ ಆಗಿ ಹೇಳಿದ್ರಿಂದ ಅಂತ ಭಾವಿಸ್ತೇನೆ. ಸಂಗೀತ ಸರ್.
ನಾಡದ್ರೋಹಿ sonu nigam ಗೆ
ಧಿಕ್ಕಾರ, ಧಿಕ್ಕಾರ,
ಕನ್ನಡ ವಿರೋಧಿ sonu nigam ಗೆ ಕನ್ನಡಿಗರನ್ನು ಗಲೀಜು ಜನಗಳು ಅಂತ ಹೀಗಳೆ sonu nigam ಗೆ.
ಧಿಕ್ಕಾರ, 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 ಧಿಕ್ಕಾರ.